ಮುಳಬಾಗಿಲು, ಮೂಡಲಬಾಗಿಲು, ಶತಕವಾಟಪುರಿ, ಭಾಸ್ಕರ ಕ್ಷೇತ್ರ. ಇದು ದೇವಾಲಯಗಳ ಪುಣ್ಯಭೂಮಿ, ದೇವಾಲಯಗಳ ನಾಡು. ಇದರಲ್ಲಿ ಅತಿ ಮುಖ್ಯವಾಗಿ Aavani ಕ್ಷೇತ್ರ, ಅವಂತಿ ಕ್ಷೇತ್ರ, ಶ್ರೀ ರಾಮಲಿಂಗೇಶ್ವರ ನೆಲೆಸಿರ್ತಕ್ಕಂಥ ಪುಣ್ಯಭೂಮಿ. ಈ ಒಂದು ಬೆಟ್ಟದಲ್ಲಿ ವಾಲ್ಮೀಕಿ ಆಶ್ರಮ ಇದೆ, ಜಾಂಬವಂತನ ಆಶ್ರಮ ಇದೆ. ಇವೆಲ್ಲ ಕೂಡ ಈ ಭಾಗದಲ್ಲಿ ಇನ್ನೂರ ನಲವತ್ತು ಎಕರೆ ಭೂಮಿಗಳಲ್ಲಿ ದೇವರು ಸುಮಾರು ನೂರಾರು ಲಿಂಗಗಳು ಇದ್ದಾವೆ. ಸಾಕ್ಷಾತ್ ಶ್ರೀ ರಾಮಚಂದ್ರನೇ ಬಂದು ಇಲ್ಲಿ ಲಿಂಗವನ್ನು ಪೂಜೆ ಮಾಡಿ ಪ್ರತಿಷ್ಠಾಪನೆ ಮಾಡಿದಂತ ಒಂದು ಪುರಾಣ ಪ್ರಸಿದ್ಧ ದೇವಾಲಯ ಶ್ರೀ ರಾಮಲಿಂಗೇಶ್ವರ. ಅದೇ ರೀತಿಯಾಗಿ ನಮ್ಮ ಲಕ್ಷ್ಮಣೇಶ್ವರ ಸ್ವಾಮಿ ದೇವಸ್ಥಾನ, ಶತ್ರುಘ್ನೇಶ್ವರ ಸ್ವಾಮಿ ದೇವಸ್ಥಾನ, ಇವೆಲ್ಲ ದೇವಾಲಯಗಳು ಒಂದೇ ಭಾಗದಲ್ಲಿ ಎಲ್ಲಾ ಕಡೆ ಲಿಂಗಗಳನ್ನು ಪೂಜಿಸುವ ಮುಖಾಂತರ ಈ ಕ್ಷೇತ್ರದಲ್ಲಿ ಇಡೀ ಜಗತ್ತು ಮು ಮೆರೆಯುವಂಥದ್ದು. ಜಂಬೂದೀಪೆ ಭರತಖಂಡೆ ಅಂತ ಏನು ನಾವು ಮಂತ್ರಾಕ್ಷರಗಳಲ್ಲಿ ಮೊಟ್ಟ ಮೊದಲನೇದಾಗಿ ನಾವು ಪ್ರಸ್ತಾಪ ಮಾಡ್ತೀವಿ. ಈ ಒಂದು ಜಂಬೂದೀಪ ಜಾಂಬುವಂತನು ಈ ಒಂದು ಆಡಳಿತ ಮಾಡಿದಂಥದ್ದು, ಜಾಂಬುವಂತ ನೆಲೆಸಿರ್ತಕ್ಕಂಥದ್ದಕ್ಕಾಗಿ ಇದನ್ನು ಜಂಬೂದೀಪ ಅಂತ ಕರೀತಾರೆ. ಈಗಾಗಲೇ ನಮ್ಮ ಬ್ಯಾಂಕ್ ಶಂಕರಣ್ಣವರು, ಹಿರಿಯರು, ಪೂಜ್ಯರು, ರಾಜ್ಯ ನಾಯಕರು ಅನೇಕ ಧರ್ಮ ಕಾರ್ಯಗಳಲ್ಲಿ, ಸಂಸತ್ತುಗಳಲ್ಲಿ ಪಾಲ್ಗೊಂಡು ಅನೇಕ ವಿಚಾರಗಳನ್ನ ಅರ್ಥಂತವರು. ಇಲ್ಲಿಂದ ಕಾಶಿವರೆಗೂ ಕೂಡ ಅನೇಕ ಪುಣ್ಯಕ್ಷೇತ್ರಗಳನ್ನು ಓಡಾಡ್ಕೊಂಡು ಬಂದಿರತಕ್ಕಂಥವ್ರು. ಅವರು ಹೇಳಿದ ಮೇಲೆ ನಿಜವಾಗಲೂ ಜಾಂಬುವಂತನ ಒಂದು ಶಕ್ತಿ ಏನು, ಮೂಲ ಪುರುಷ ಇಡೀ ಭೂಮಿಗೆ ಹುಟ್ಟಕ್ ಮೊದಲೇ ಹುಟ್ಟಿದ್ದ ಅಂತ ಮಂದಕೃಷ್ಣನು ಕೂಡ ಹೇಳ್ತಾ ಇದ್ದ. ಈ భూమి మీద ఈ భూమి మీద మనుషులు సంచరించిన రోజుల్లో ఎవరయ్యా మొట్టమొదటిసారిగా ఉన్నాడంటే ఒక ఆది జాంబవాని మర్చిపోకండి ಅಂತ. ಕರ್ನಾಟಕದಲ್ಲಿ ಅಷ್ಟೇ ಶಕ್ತಿಯುತವಾಗಿ ಸಮಾಜಕ್ಕೆ ಶಕ್ತಿಯುತವಾಗಿ ಸಂಘಟನೆ ಮಾಡಿದಂತ ನಮ್ಮ ಬ್ಯಾಂಕ್ ಶಂಕರಣ್ಣವರು ವಿವಿಧ ರಾಜ್ಯಗಳಲ್ಲಿ ಈ ರೀತಿಯಾಗಿರ್ತಕ್ಕಂಥ ನಾಯಕರು ಸಮಾಜವನ್ನ ಕಟ್ಟಿ ಸಮಾಜಕ್ಕೆ ಒಳ್ಳೆ ಸಂದೇಶ ಕೊಟ್ಟು ಇಡೀ ಮನುಕುಲಕ್ಕೆ ಒಳ್ಳೆ ಮಾಹಿತಿಯನ್ನ ಸಂದೇಶವನ್ನ ಕೊಟ್ಟಂತ ನಮ್ಮ ಬ್ಯಾಂಕ್ ಶಂಕರಣ್ಣವರು ಇವತ್ತು ಬಂದು ಜಾಂಬುವಂತ ಆತನ ಬಗ್ಗೆ ಮಾತಾಡಿರ್ತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಅವ್ರಿಗೆ ಗೌರವಿಸಿ ನಮಸ್ಕರಿಸಿ ನನ್ನ ನಾಲ್ಕು ಮಾತು ಮುಗಿಸ್ತೀನಿ. ಜೈ ಜಾಂಬವ.